ಎಲ್ಲೆಲ್ಲ ಸೊಗಸು, ಕಣ್ತುಂಬ ನೂರಾರು ಕನಸು, ಬೆರೆಸುತ್ತ ಮನಸ್ಸು ನನ್ನನ್ನು ಕುಣಿಸು, ಎದೆಯ ಹೂವಾಗಿಸು. ಲಲ್ಲಲ್ಲ, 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 ಲಲ್ಲಲ್ಲ.
ಅಂತ ಇಂತ ನಮ್ಮ ಮಾವಂಗ ನಮ್ಮಪ್ಪ ಆ ರೋಡ್ ಮಾಡೋ ಕೆಲಸ ಬಿಟ್ಟು ಇದ ಊರಾಗ ಯಾವ್ದೋ ಒಂದು ಕೆಲಸ ಕೊಡಿಸ್ತೀನಂತ ಹೇಳ್ಯಾನ. ಹೆಂಗಾದ್ರೂ ಆಗ್ಲಿ, ನಮ್ಮ ಮಾವ ಇದ ಊರಾಗ ಇರ್ತಾನ ಇಲ್ಲಿ ಮ್ಯಾಕ. ಹೆಂಗಾದ್ರೂ ಬೆಳಕರೆ ಅಷ್ಟೊತ್ತಾಗ, ನಾನ್ ನಾಳೆ ನಾಡ್ದಿರೋದಿಲ್ಲ, ಅದಕ್ಕ ಬೆಳಕರೆ ಅಷ್ಟೊತ್ತಾಗ ಮದುವೆ ಆಗ್ಬಿಟ್ರ ಅಷ್ಟ ಸಾಕಂತೀನಿ. ಯಾವಾಗ ನೋಡಿದ್ರು ನಮ್ಮ ಮಾವಂದ ಧ್ಯಾನ ಅಂತೀನಪ್ಪ.
ಕನಸಲ್ಲೂ ನೀನೆ, ಮನಸಲ್ಲೂ ನೀನೆ, ಎಲ್ಲೆಲ್ಲ ತುಂಬಿರುವೆ, ನನ್ನನ್ನೇ ಕಾದಿರುವೆ, ನನ್ನನ್ನೇ ಕಾದಿರುವೆ, ನನ್ನನ್ನೇ ಕಾದಿರುವೆ.
ಕತೆ ಮುಗೀತೆ, ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ, ಏಕಾಂಗಿ ಸಂಚಾರಿ.
ದುರ್ಗಕ್ಕಪ್ಪ. ಅಯ್ಯಯ್ಯೋ ಮಾವ, ಮಾವ, ಏ ನಿಮ್ಮವನ್ನ ಸಾಕ್ ಬೇಡ, ಜಾಸ್ತಿ ಓವರ್ ಆಕ್ಟಿಂಗ್ ಮಾಡಬೇಡ. ಅಲ್ಲಲ್ಲೇ ಮಾವ, ಯಾಕ ಇಂಥ ಹಾಡ ಯಾಕ ಹಾಡಕತ್ತಿದ್ಯಪ್ಪ? ಅಂತ ಪರಿಸ್ಥಿತಿ ನಿನಗೇನು ಬಂದೈತಿ ಅಂತೀನಿ. ಯಾಕ ಮಾಮ, ಅತ್ತದ ಏನಾಗೈತಿ ಅಂತೀನಿ. ಎಲ್ಲಿ ಗುಂಟಿ ಹಿಂಗ ಬ್ಯಾಗ್ ಹಿಡ್ಕೊಂಡಪ್ಪ?
ಇಬ್ರು ಊರ್ ಬಿಡಿಸಿದ್ರಲ್ಲವ್ವ,
ಯಾರ್ಯಪ್ಪ?
ಚಂದಾಗಿ ಕೆದ್ರಿ ಮುಚ್ಚ ಕೆಲಸ ಮಾಡ್ತಿದ್ದೆ.
ಏ
ತಂದೆ ಮಗಳು ಸೇರಿ ಕೆದ್ರಿ ನನ್ನ ಮುಚ್ಚಿಬಿಡು.
ಅಲ್ಲೋ ಮಾವ, ಅದೇನದು ಕೆದರದು ಮುಚ್ಚೋದು, ಕೆದರದು ಮುಚ್ಚೋದು?
ತೆಗ್ ಬಿದ್ದ ರೋಡ್ಗೆ ಡಾಂಬರ್ ಸುರುವಿ ಸಾಪ್ ಇಳಿತಿದ್ದೆ.
ಆ. ಹ್ಮ್.
ಈಟುದ್ದ ಬೂಟಕ್ಕೆಂಡು ನಿಮ್ಮಪ್ಪ ಬಂದ ಸಿಡಿಗೆ ಬಡಿಸ್ಕೊಂಡ್ಸ್ಬಿಟ್ಟ.
ಆ.
ನನಗೆ ಸಾಕ್ ಸಾಕಾಗೋತು, ನಾನ್ ಜಾಗ ಖಾಲಿ ಮಾಡಕ.
ಏ ಏ ಮಾವ, ಅದೆಲ್ಲ ಇರ್ಲಿ, ಸಾಕುಡಿತ್ಯಾ ಹಿಡ್ಕೆ ಬಿಯ ಹಿಡಿಕೆ. ಅಲ್ಲ ಮಾವ, ನಮ್ಮಪ್ಪ ನಿನಗೆ ಅದ್ ಯಾವ್ದೋ ಕೆಲಸ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಯಾವ ಕೆಲಸ ಮಾವ? ಹೆಂಗೈತಿ ಮಾವ ಅದು?
ಯವ್ವ ದುರ್ಗವ್ವ, ನಿನ್ನ ಕೈ ಮುಗಿತೀನಿ, ಅದ್ರ ತಂಟೆಕ್ ಬರಬೇಡ, ಅದು ಸುದ್ದಿನ ತೆಗಕ್ ಹೋಗ್ಬೇಡ ಯವ್ವ.
ಯೋ ಮಾವ, ಯೋ ಮಾಮ್ಗ್ಯಾ,
ಅದ ಅಲ್ಲಿ ಹಿಂಗ ಹಿಡಿದು ಅಳ್ಳಾಡ್ಸ್ತಾರೆ, ಇದು ಹಂಗ ಅಳ್ಳಾಡ್ಸ್ತೈತೆ ನೋಡಿ.
ಅಯ್ಯೋ, ಇದಿಲ್ಲ ಸತ್ತು ಬಿಡ್ತದ ಮಾವ.
ಬಿಟ್ಟು ನಿಂದೊಳಗೆ
ಮಾವ ಹೇಳು ಮಾವ, ಅದ್ಯಾರ ಕೆಲ್ಸ ಅಂತ ಹೇಳ್ಬಾರ್ದೇನ್ ಮಾವ?
ಗ್ಯಾಪ್ ಕೊಟ್ರೆ ಹೇಳ್ತ್ನಾವ ನಮ್ಮವ.
ಇರ್ಲಿ, ಚಾಲು ಮಾಡು ಮಾವ.
ಸುಮ್ಮನ ಕುಂತಿರ್ತಿದ್ದೆ, ಒಬ್ರು ಬರ್ತಿದ್ರು, ನಂದು ಸ್ವಲ್ಪ ಮಾಡಿ ಅಂತಿದ್ರು.
ಯಾರ?
ಇನ್ನೊಬ್ರು ಬರ್ತಿದ್ರು, ರೀ ನನ್ ಸ್ವಲ್ಪ ಮಾಡಿ ಅಂತಿದ್ರು. ಮತ್ತೊಬ್ರು ಬರ್ತಿದ್ರು, ನಂದು ಹಿಂದೆ ಮಾಡಿ ಮುಂದೆ ಮಾಡಿ, ಹಿಂದೆ ಮಾಡಿ ಮುಂದೆ ಮಾಡಿ, ಹಿಂದೆ ಮಾಡಿ ಮುಂದೆ ಮಾಡಿ, ಹಿಂದೆ ಮಾಡಿ ಮುಂದೆ ಮಾಡಿ. ಯಾರ್ದಂತ ಮಾಡ್ಲಿ, ಎಷ್ಟಂತ ಮಾಡ್ಲಿ.
ಏ ಮಾವ, ಏನದು ಮಾಡಿ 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 ಅಂತ ಬರ್ತಿದ್ರು ಅಂತದ್ ನೀ ಏನು ಮಾಡ್ತಿದ್ದಿ ಮಾವ?
ಜಿರಾಕ್ಸ್ ಜಿರಾಕ್ಸ್ ಜಿರಾಕ್ಸ್.
ರಾಕ್ಷೇನು?
ದೂರ ಹೋಗ್ಬಾರ್ದು.
ಏ ಇಲ್ಲಪ್ಪ, ಇಲ್ಲ ನಿಂತು ನೋಡ.
ಈಗಿನ ಕಾಲದಾಗ ಕೂಸುಟ್ಟಿದ್ರೆ ಜಿರಾಕ್ಸ್, ಮುದುಕಿ ಟಿಕೆಟ್ ತಗೊಂಡ್ರು ಜಿರಾಕ್ಸ್, ಎಲ್ಲದಕ್ಕೂ ಜಿರಾಕ್ಸ್ ಜಿರಾಕ್ಸ್ ಜಿರಾಕ್ಸ್.
ಹೌದು. ಹೌದಂತೆ ನೋಡ್ ಮತ್ತೆ.
ಅಲ್ಲ ಸುಂದ್ರಿ, ಹಿಂದಕಿನ ಕಾಲದಾಗ ಗುಮಾಸ್ತರು ಕೈಲೇ ಬರಿತಿದ್ರು, ಅಕ್ಷರನ ಮುತ್ತು ಮುತ್ತದಂಗಾಗವು.
ಓಯ್. ಹಾ.
ಈಗ ಅವನವನು ಹೊಲಸು ಜಿರಾಕ್ಸ್ ಅಂತ ಬಂದು ಅವ್ರಿಗೆ ಕೆಲ್ಸ ಇಲ್ದಂಗಾಗಿ ಬಸ್ಸೂರು ಮಕ್ಕಳು ಹೊಟ್ಟಿಗೆ ಬಿಟ್ಕೊಂಡಂಗ ನಡಲಿ ಟಾ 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 ಏ ಯಪ್ಪ ಅಂದ್ಬಿಟ್ಟು ಸಾಕು, ತಿರ್ಗಾಕ ಒಂದ್ ತಾಸಕತ್ ಹಿಂಗ.
ಬಂದ. ಹಾಗೆ.
ಆದ್ರೂ ಸುಂದ್ರಿ ನೀನೇನ ಅನ್ನ ಮಗ ನಿಮ್ಮಪ್ಪ ಗೋಧಿ ಉಗ್ಗಿ ಉಂಡ್ರು ಮಗ ಫಿಟ್ನೆಸ್ ಭಾರಿ ಮೇಂಟೈನ್ ಮಾಡ.
ಹಾ. ನಮ್ಮಪ್ಪ ಹಂಗ.
ಏ ನೀನ್ ಏನ ಹೇಳು, ಸಿಕ್ಕಾಪಟ್ಟೆ ಫಿಟ್ನೆಸ್ ಮಗ.
ಹಾ. ಅಲ್ಲ ಮಾವ, ಪಾಪ ಅವ್ರು ಬಂದು ಮಾಡ್ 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 ಅಂತಿದ್ರ ನಿನಗೇನು ಮಾಡಕ ಏನು ಸಮಸ್ಯೆ ಹಾಕಿತ್ತೇನ?
ಅಯ್ಯೋ, ಅಲ್ಲೇ ಇರೋದು ಸಮಸ್ಯೆ.
ಯಾಕ ಮಾವ?
ಇಲ್ಲಿ ಒಂದು ಸಮಸ್ಯೆ ಇದೆ.
ಖಂಡಿತ ಇದೆ. ಅಂತದೇನು ಮಾವ?
ನಿಮ್ಮ ಅಪ್ಪನ ಮಿಷನ್ ಫಸ್ಟ್ ಕೆಟ್ಟ ಕೆರಳತ್ತೆ. ಒಂದೊಂದ್ಸಲ ಬಲು ಚಂದ ಬರ್ತತ್ರಿ,
ಯಾಕ?
ಒಂದೊಂದ್ಸಲ ಕಿಡಲಿ ಇಂಕ್ ಪಿಚ್ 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 ಅಂತ ಬೀಳ್ತದೆ. ಅದನ್ನು ಉಗುಳದ ಜನ ನೋಡಿ ನನಗೆ ತುಪ್ಪಕ್ ಅಂತ ಹೋಗುತ್ತಿದ್ರು.
ಯಾರನ್ನು ಉಳ್ದವೋ ಮಗನ ಬೊಗಳು.
ಕೋನು ಏ ಕೋನು ಏ ವೋ ಕಹಾ ಸೆ ಆಯಾ ರಾಜಾದಿರಾಜ ಕೊತ್ತಂಬರಿ ಬೀಜ ರಾಜ ಮಾರು ತಾಂಡ, ಪಕ್ಕದಲ್ಲಿರೋ ದಾಸರಳ್ಳಿ ತಾಂಡ, ರಾಜ ಗಂಭೀರ ಈ ಊರ ಸೂರ ಶಟ ಚಕ್ರವರ್ತಿ ಅವರಿಗೆ ಕಾವ್ಕರ ಕಾವ್ಕರ ಕಾವ್ಕರ.
ಥು, ನಿನ್ನ ಮಾವ ನಿನ್ನ ಹೆಣ ನಾಯಿ ನರಿತಿಲ್ಲ. ಏನಂತ ಕೊಟ್ಟಿ ಮಿಷನ್? ಅವನವನು ಎಟ್ಟು ಮಾಡಿದ್ರ ಮಾಡಕ ಬರೋಲ್ದು ನನಗೆ.
ಬರಲ್ಲಲೇ, ನಿನಗೆ ಒಟ್ಟ ಮಾಡಕ್ ಬರಲ್ಲ.
ಹೌದಂತ ನೋಡು ಮತ್ತ.
ಅಲ್ಲಲ್ಲಿ ಅದ ಮಿಷನ್ ಎಷ್ಟು ಮಾಡಿಲ್ಲ ಮಗ ನಾನು ಇದುವರೆಗೂ ಒಟ್ಟ ಸೌದಲ್ಲ. ನಾವು ಅದನ್ನು ಸವಿಯಕ್ಕೂ ಬಿಟ್ಟಲ್ಲ. ಬೇಕಾದ್ರೆ ನನ್ನ ಮಗಳ ಸಾಕ್ಷ್ಯದ ಕೇಳಿಲ್ಲಿ.
ಹೌದಾ ಯಪ್ಪ, ಹೌದಂತ ನೋಡು ಮತ್ತ.
ಹೇಳ ಮತ್ತೆ.
ಊರಾಗಿನ ಮುದುಕರೆಲ್ಲ ಅದ ಸುದ್ದಿನ ಹೇಳ್ತಿರ್ತಾರ. ಹೌದ್ ನೋಡು ಮಾವ, ನಮ್ಮಪ್ಪ ಮಾಡಿದ್ರಾಗ ಏನ್ ಫಾಸ್ಟ್ ಅಂತ ಅಂತೀನಂದ್ರ ನಮ್ಮಪ್ಪ ಮಾಡ್ ಮಾಡಿ ಮಾಡ್ ಮಾಡಿ ಮಾಡ್ ಮಾಡಿ ಕಳಸಾದ. ಒಂದು ದಿನಕ್ಕ ಯಾರು ಬಂದು ಒಂದು ಮಾತಾದ್ರ ಅಂದಾರ, ನೋವೇ ಚಾನ್ಸ ಇಲ್ಲ.
ಏನ?
ಬರ್ತಿದ್ರು ಮಾಡಿಸ್ಕೊಂತಿದ್ರು ಹಾಕಿದ್ರು, ಬರ್ತಿದ್ರು ಮಾಡಿಸ್ಕೊಂತಿದ್ರು ಹಾಕಿದ್ರು, ಬರ್ತಿದ್ರು ಮಾಡಿಸ್ಕೊಂತಿದ್ರು ಹಾಕಿದ್ರು.
ಆ
ಪೇಶ್ ಹೇಳವ ಕಾಲನ್ನು ತೆಗೆದು ಹೊರಕ್ ಹೋದಾರ ಈ ಕಡೆಗೆ.
ಯಾಕ?
ಬರ್ತಿದ್ರು
ಪೇಶ್ ಹೇಳು ಜೆರಾಕ್ಸ್ ಅಂತಂದು.
ನಾನು ಅದನ್ನ ಹೇಳಕತ್ತಿದ್ದು, ಜೆರಾಕ್ಸ್ ಜೆರಾಕ್ಸ್.
ಬರ್ತಿದ್ರು ಮಾಡಿಸ್ಕೊಂತಿದ್ರು ಒಕ್ಕದ್ರು, ಬರ್ತಿದ್ರು ಮಾಡಿಸ್ಕೊಂತಿದ್ರು ಒಕ್ಕದ್ರು.
ಹಾ,
ಯಾರು ತಿಳಿಯರು ನಿಮ್ಮಪ್ಪನ ಅದರ ಪರಾಕ್ರಮ. ಕತ್ತಲದೊಳ ಗರ್ಜಿಸಿದ ನಿಮ್ಮಪ್ಪನ ಗಿಜ್ಜಿನ ಮರ್ಮ. ಎಲ್ಲದಕ್ಕೂ ಕಾರಣನ
ನಮ್ಮಪ್ಪ ಶ್ರೀಕೃಷ್ಣ ಪರಮಾತ್ಮ.
ಅವನಿಲ್ಲದೆ ಬಂದ ನೀನು ದಡಕ್ಕೆ ಸಮಾನ.
ಏ, ನಿನಗೆ ಅಕತೆ ಇಲ್ಲ ಹೇಳ,
ಏನ
ಅಕತೆ ಇಲ್ಲ ಹೇಳ.
ಏನ
ಅದು ಏನ್ ಪಾಪ?
ಕೈಲಿ ಮಾಡೋದು.
ಯಪ್, ನಿನ್ನ ದೊಡ್ಡ ಶರಣದಿಯಪ್ಪ ಮಾವ. ನಿನ್ನ ಎಕ್ಸ್ಪೀರಿಯನ್ಸ್ ನಿನಗೆ, ನನ್ನ ಎಕ್ಸ್ಪೀರಿಯನ್ಸ್ ನನಗೆ. ದೇವ್ರನ್ನೇ ನನಗೆ ಮಾಡಾಕ ಬರಲ್ಲ, ಬಿಟ್ಟು ಬಿಡು.
ಲೇ ಅನಾದಿ, ದುಡ್ಕೊಂಡು ತಿನ್ನ ಮಗ ಅನ್ಲೇ ನಿಂದ.
ಹೌದ್ ನೋಡಪ್ಪ.
ಅದ ಮಾತಿದ್ರೆ ಸೊಟ್ಟ ಮಾಡ್ತೈತೆ. ಲೇ, ದುಡ್ಕೊಂಡು ತಿನ್ನ ಅಂದ್ರ ಒಂದ್ ನಮೂನಿ ಬಡ್ಕೊಂಡು ತಿಂತಂತೀಯಲ್ಲ ಲೇ. ಹೋಗಲೇ, ನಿನಗೆ ನೀನ್ ಏನಾರ ಮಾಡ್ಕೆ ಹಾಳಾಗಿ ಹೋಗು.
ಏ ಮಾವ, ನಾನು ಇಲ್ಲೇ ಇರ್ಬೇಕು ಅಂದ್ರ ಇದ ಊರಾಗ ನನಗೆ ಬೇರೆ ಕೆಲಸ ಕೊಡ್ಸು, ಇಲ್ಲ ನನ್ನ ಮಗಳ ಕೈ ಬಿಡಿಸು.
ಆ
ನಾನು ತಲೆ ಕೆಡಬಾರ್ದು ಕೆಟ್ಟಂದ್ರ ಮದ್ದ ರಚ್ಚಗಡಕ ನಾನ ಈ ಊರ ಕೇಳ ಸಿಕ್ಕಾಪಟ್ಟೆ ಆಪ್ ಅಂತಾರ ಅವನ್ನ. ಬರಬಾರ್ದು ತಲೆ ಕೆಟ್ಟಂದ್ರ ಸೀದಾ ನಾನೆಲ್ಲ ಗುಡ್ಡಕ್ಕೆ ಹೋಗ್ತೀನಿ, ಭಂಡಾರ ಪಡ್ಕೊಂತೀನಿ, ತೋಪ್ ಮುಚ್ಕಿನ್ ಸೀರೆ ಹಾಕ್ಯಂತೀನಿ. ನಿನಗನ್ನದ ಬ್ಯಾರ್ಯಾರ್ಗೆ ಮಾಮ ಅಂದ್ರ ಕೈ ತುಂಬ ರೊಕ್ಕ. ವಾರೇ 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 ಕಣ ವಯ್ಯಾರಿ ನೀನು, ಸೂರೆ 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 ಕಣ ಸಿಂಗಾರಿ ನೀನು, ವಾರೇ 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 ಕಣ ವಯ್ಯಾರಿ ನೀನು, ಪಾ ಪಡ್ತೀನಿ ನಾಣೆ.
ಜೀತೆ ರೋ ಬೇಟಾ.
ಎಲ್ಲ ಜಗ್ಗಪ್ಪ ನಿನ್ನ ರಮಾನೆ, ಎಲ್ಲ ಗೊಜ್ಜಪ್ಪ ನಿಂತಳು ಮಾನೆ, ಎಲ್ಲ ಗೊಜ್ಜಪ್ಪ ನಿನ್ನ ರಮಾನೆ. ಹೋಗ್ಲಿ ಬಿಡು ಮಾಮ. ಅಲ್ಲಲೇ ಮಾವ, ನೀ ಹಂಗ ಹೋದ್ರ ನನ್ನ ಗತಿ ಏನ ಮಾವಯ್ಯ?
ಸುಂದ್ರವ್ವ ನಿನ್ನಾಲ್ಕುದೋ. ಯವ್ವ, 8 ಗಂಟೆಗೆ ಬಂದು ಸೀಟ್ ಹಿಡ್ಕಂದ್ರೆ ಅನ್ರಿ ಅವ. ಸುಂದ್ರವ್ವ ನಿನ್ನಾಲ್ಕುದೋ.
ಯಪ್ಪ, ನನ್ನ ಹಡ್ದಪ್ಪ. ಏಯ್, ಥು. ಯಪ್ಪ, ಯಪ್ಪ, ಮಾವಂಗ ಯಾವ್ದಾದ್ರು ಬ್ಯಾರೆ ಕೆಲ್ಸ ಕೊಡ್ಸು ಪಪ್ಪ. ನಮ್ಮ ಮಾವಂಗ ಇದ ಊರಾಗ ಉಳಿಸ್ಕ್ಯಾ ಪಪ್ಪ. ನೀ ಶಾಣ್ಯವ ಹಳ್ಳೇನು ನಮ್ಮಪ್ಪ. ಏಯ್, ನಂದೆಲ್ಲಿಡ್ಲಿ ಅಂತ ಮತ್ತೆ ಬಂದ ಬಿಡ್ತದ ಅದಕ್ಕೆ.
ಏ,
ಯಪ್ಪ, ನೀ ನಮ್ಮಪ್ಪ ಹೌದಲ್ಲೇನು ಪಪ್ಪ? ಏಯ್, ಹ್ಞೂ ಕಣ. ಯಪ್ಪ, ನಮ್ಮ ಮಾವನ ಇದ ಊರಾಗ ಉಳಿಸ್ಕ್ಯ ಪಪ್ಪ.
ತಡ್ಕಳವ ಮಗಳ, ಒಂದೆರಡು ತಡಕ ಲೇ ಅನಾದಿ.
ಅನಾದಿ.
ತಡಕ ಲೇ, ನಿನಗೇನು ಸ್ವಲ್ಪರ ಮಾನ ಮರ್ಯಾದೆ ಐತೇನಲೇ?
ಅದು ನನಗೆ ಇಲ್ಲ, ನಿನಗಂತೂ ಮೊದ್ಲೇ ಇಲ್ಲ.
ಅದ ಗೊತ್ತಿಲ್ಲ.
ಯಾಕೋ ಹುಚ್ಚ ನಾಯಿ, ಬಾಯಿ ಮುಚ್ಚ.
ನೀನಿಲ್ಲ ಸಾಯಿ.
ಥು, ಅಲ್ಲ, ಹೋಗಿ ಹೋಗಿ ಇಂಥ ಗಣಮಗನ ಮದುವೆ ಅಕ್ಕಿ ಅಂತೀಯಲ್ಲ, ನಿನಗೇನಾರ ಐತೆ? ನಿನಗೆ ಎಲ್ಲ ಮುನ್ ಗುಡ್ಡಕ್ಕೆ ಹೋಗಾನಂತಾನ ಅವನ. ಅವನಿಗೇನು ಒಂದ್ ಚೂರ ಐತೆ? ಅಲ್ಲ, ನಿನಗೆ ಬೇರೆ ಯಾರು ಸಿಗ್ಲಿಲ್ಲ ಈ ಊರಾಗ?
ಯಪ್ಪ, ಹಂಗ ಅನ್ಬೇಡ ನೋಡು ಮತ್ತ. ನಾ ಮದ್ವಿ ಆದ್ರ ಅಯ್ಯಯ್ಯೋ ಯಪ್ಪ, 10 ಊರ್ ಸುತ್ಕೊಂಡು ಬಂದಿನಿ ಯಪ್ಪ. ಮುಗಿಲ್ ನೋಡ ಮೀಸ ಇವಂದ ಪಪ್ಪ ಇವಂದ. ಯಪ್ಪ, ಏಯ್ ಏಯ್, ಜಾಸ್ತಿ ತಿರುಗ್ಯಾಣಕ್ ಹೋಗ್ಬೇಡ, ಕಿತ್ಕೊಂಡ್ ಬಂದಿದ್ದು ಹುಷಾರ.
ಅವಂದು ಅದನ್ನ ಹೇಳಕತ್ತೀನಿ ಕೇಳಿಲ್ಲಿ, ತಡಿ ಕೇಳು.
ಯಪ್ಪ. ಹಾ.
ಅವಂದು ಮೀಸೆಸ್ತ ಮುಗುಲ್ ನೋಡಲ್ಲವ.
ಆ?
ನೀನ್ ಇನ್ನ ಸ್ವಲ್ಪ ತಿಲ್ಲೇ ನಿಂತ್ರ ಬ್ಯಾರ್ಯಾದ ಮುಗುಲ್ ನೋಡ್ದೆ. ಆಯ್ ಓಯ್,
ಯಪ್ಪ, ಅಯ್ಯೋ, ನೀ ಹೇಳ್ರ ಬಿಡ್ತಾವ, ಸುಮ್ಮನೆ ನಿಂತ್ಕೊಳ್ತಾನೆ. ಯಪ್ಪ, ನೀನ್ ಏನೋ ಅನ್ನು, ನನ್ ಮದ್ವೆ ಆಗೋದಾದ್ರ ಮಾವನ್ನ ಮದ್ವೆ ಆಗ್ತೀನಿ ಅಪ್ಪ. ಇಲ್ಲ ಅಂದ್ರ ಯಪ್ಪ, ತುಂಬೆ ಗಿಡಕ್ಕೂ ಇಲ್ಲ ಕೊತ್ತಂಬರಿ ಗಿಡಕ್ಕೂ ನೇಣಾಕ ಸಾಕೋದೈನ.
ಯವ್ವ, ಸಹಾಯ ಮಾತು ಮಾತಾಡಬಾಡವೇ. ಕಲ್ತ ಜನ ಮ್ಯಾಕೆತ್ತಿಯಲ್ಲ ನಿನ್ನವನು. ನೀನು ಸಹಾಯದ ಮಾತಾಡಿಬಿಟ್ರ ನನ್ನ ಎದಿ ಚುರುಕಂತೈತೆವ್ವ. ಆಗ್ಲಿ, ನಿನ್ನ ಖುಷಿ ಹಂಗ ಆಗಲಿ. ಆ ಕೆಲಸಕ್ಕೆ ಬಾರ ನನ್ನ ಮಗಗೆ ಬ್ಯಾರೆ ಕೆಲಸ ಕೊಡಿಸ್ತೀನಿ. ನೀನು ಸಹಾಯ ಮಾತು ಮಾತ್ರ ಮಾತಾಡಬೇಡ ನೋಡು.
ಹೌದಾ ಯಪ್ಪ, ನಮ್ಮಪ್ಪ ಜಾಣ.
ನೀರಾಗ್ ಬಿದ್ದು ಕ್ವಾಣ.
ಏ, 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 ಏ.
ಲೇ
ಇಬ್ರು ನೀರಾಗ ಬಿದ್ದು ನೋಡಂತೀನಿ.
ಲೇ ಕಲ್ಲೇಸಿ,
ನೀರ್ ಕ್ವಾಣಿ ತಗದ ಮಗ.
ಲೇ ಕಲ್ಲೇಸಿ, ತಗ ಗಂಟ, ತಗ ಗಂಟ ಮಗನ. ತಿರುಗಿ ತಿರುಗಿ ನೋಡ್ಲಾರ್ದಂಗ ಮನೆ ಕಡೆಗೆ ಹೋದ್ರಿ ಸರಿ ಹೋತು.
ಸರಿ.
ಇಲ್ಲದ್ರಿ ಇದಾಲೆ ಮಂಡಾಗೈತಿ, ಮತ್ತೆ ಅಣಿಸ್ಕೊಂಬಂದಿರ್ತೀನಿ.
Don't try any equipment, man.
ಯಪ್ಪ, ಚುಪ್ಪು ಮಾಡಿಸ್ಕೊಂಬರಾಗ, ಚುಪ್ಪು ಮಾಡಿಸ್ಕೊಂಬರಾಗ ಯಪ್ಪ.
ಮಗಳ, ನೀನು ಒಬ್ಬಾಕಿದಿ, ಹಿಂಗ ಕಲ್ತ್ ಮಂದ್ಯಾಗ ಏನ್ ಬೇಕಾದ್ ಮಾತಾಡ್ಬೇಡ.
ಹ್ಮ್ ಹ್ಮ್ ಇಲ್ಲ ಪಪ್ಪ.
ನಡಿ, ಮನಿ ಕಡೆ ನಡಿ.
ಆಯ್ತಪ್ಪ. ಯಪ್ಪ.
ನಿಮ್ಮ ಮಗ, ನಿಮ್ಮ ಮಾವನ್ ಕೂಡ ನಿನ್ ಮದುವೆ ಮಾಡಿಸ್ತೀನಿ.
ಯಪ್ಪ.
ನೀನೇನ್ ತಲೆ ಕೆಡ್ಸ್ಕೊಬೇಡ.
ಅಯ್ಯಯ್ಯೋ ಯಪ್ಪ, ಯಪ್ಪ, ನಿನ್ನಂತ ಅಪ್ಪ ಇಲ್ಲ,
ಒಂದೊಂದು ಮಾತು ಬೆಲ್ಲ, ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೇವ ತಂದವರು ಎಂದು ನಾನು ಅರಿಯನು.
ನಿನ್ನಂತ ಮಗಳು ಇಲ್ಲ, ಬಾಳಲ್ಲ ನೀನೇ ಎಲ್ಲ. ನಿನ್ನಂತ ಮಗಳು ಇಲ್ಲ, ಬಾಳಲ್ಲ ನೀನೇ ಎಲ್ಲ. ನಿನ್ನ ಕಣ್ಣ ಮೇಲೆ ಬೆಳಕು ಕಂಡೆ ಮಾಲೆ, ಯಾವ ದೇವ ತಂದವರವು ಇನ್ನು ನಾನು ಅರಿಯನು.
ಅಪ್ಪ ಇಲ್ಲ,
ಓಹೋ.
ಒಂದೊಂದು ಮಾತು ಬೆಲ್ಲ.
ಮಾಮ, ಮಾಮ.
ಹಾ, ನನಗೆ ಗೊತ್ತೈತಲೇ.
ಅಲ್ಲ, ಅಲ್ಲಿ
ನಾನು ಅರ್ಧಕ್ಕ ನಿಂದ್ರಸೋದು ಸ್ವಲ್ಪ ತಡ್ಕೊಂಬಿಡು. ನೋಡು, ಒಂದ ಮಾತು ಹೇಳ್ತೀನಿ.
ಹಾ.
ನಾನು ಸಾವ್ಕಾರ ಹೇಳ್ದಂಗ ಹೊಲದ ಕಡೆಗೆ ಹೋಗ್ಬೇಕು. ನಾನು ಹೊಲದ ಕಡೆಗೆ ಹೊಕ್ಕಿನಿ, ನೀವು ಮತ್ತೆ ಬೆಳೆಯಾಗ ಹೋಗಬೇಡ್ರಿ, ಸೀದಾ ಮನೆ ಕಡೆ ನಡ್ರಿ ನಡ್ರಿ.
ಇಲ್ಲಪ್ಪ. ಹ್ಞೂ.
ನೀನು ಹೋಗು ಮಾವ.
ಟಾಟಿಯಪ್ಪ.
ಅಂತೂ ಇಂತೂ ಏ छोड़ दिया ಬಾ ಮೇನೆ.
ಯಾವ ನಿಂದು ಬಿತ್ತು.
ಈ ಜಿರಾಕ್ಸ್ ಕೆಲಸದಿಂದ ನನಗೆ ಮುಕ್ತಿ ಕೊಡಿಸಿದ ಕರುಣಾಮಯಿ ಎಲ್ಲವ್ವ, ದುರ್ಗವ್ವ, ಚೌಡವ್ವ, ಕಾಳವ್ವ, ಭದ್ರವ್ವ, ನಿಂಗವ್ವ, ಮಲ್ಲವ್ವ, ಎಲ್ಲ ನಮ್ಮವ್ವ ನೀನವ್ವ.
ನಾನ್ ನಿಮ್ಮವ್ವ, ನೀ ಎಲ್ಲ ಮದ್ವೆ ಹಾಕಿವ ನಿಮ್ಮವನ್ ಬಿಡ್ಬೇಕು.
ಏ ಎಂಟು ಕೇಳನೆ ತಾಯಿದಂಗ ನಿಮ್ಮವನ.
ಹಂಗಂದೇನ?
ಏ ನಾ ಶನಿಗೇರಿ.
ಅಲ್ಲ ಮಾವ, ನಮ್ಮಪ್ಪ ಎಂತ ಚಲೋ ಆದ ಕೆಲಸ ಕೊಡ್ಸಿದ್ದ, ಅದನ್ನ ಮಾಡಕ್ಕ ನಿನಗೇನು ದಾಡಿ ಹಾಕಿತ್ತೇನ?
ಅದನ್ನೇನು ಕೇಳ್ತಿಲ್ಲ, ನಿಂತು ಮಾಡಿ ಮಾಡಿ ಮೊಣಕಾಲ್ ಚಿಪ್ಪೋದು, ಕುಂತು ಮಾಡಿ ಮಾಡಿ ಚೀರ ತೂತು ಬಿತ್ತೋತು.
ಹ್ಮ್.
ನಿನ್ನ ಮಕ್ಕಂಡ ಮಾಡೋದೊಂದು ಬಾಕಿ ಇತ್ತು ನೋಡಿ.
ಏ, ಮಾಡ್ಬೇಕು ಹೌದಲ್ಲ ಅಂತೀನಿ ಮತ್ತೆ.
ಏ ಬಾ ಮತ್ತೆ.
ಏಯ್.
ಏ ಆ, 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 ಆ.
ಮಾಸ್ತರ, ಗ್ಯಾಪ್ ಕೊಡ್ಬೇಡ್ರಿ ಕೈ.
ಯಾಕ ಬರಿಗೆಟ್ಟು ನಿಂತಿರ್ತಾನ, ಯಾಕ ತಡ ಮಾಡ್ತೀರಿ? ಹೋಗಿ ಅಂತ ಗಿಚ್ಚಿ ಗಿಲಿಗಿಲಿ.
ಹಂಗ ಹೋಗದ್ ಕಡ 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 ಸ್ಟೇಜ್.
ನೀನು ಗಡಗಡ ಅನ್ಸು, ನಾನು ಗಡಗಡ ಅನ್ಸು ಮತ್ತೆ.
ಏನು ಚಂದ ಕಾಣತೀಯ ಪೋರಿ, ನೀನು ನಾಜೂಕು ನಾರಿ. ಎಷ್ಟು ಚಂದ ಕಾಣತೀಯ ಪೋರಿ, ನೀನು ನಾಜೂಕು ನಾರಿ. ಏನು ಚಂದ ಕಾಣತೀಯ ಪೋರಿ, ನೀನು ನಾಜೂಕು ನಾರಿ. ಎಷ್ಟು ಚಂದ ಕಾಣತೀಯ ಪೋರಿ, ನೀನು ನಾಜೂಕು ನಾರಿ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನಗಲ್ಲ ಸೇಬು ಹಣ್ಣ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನಗಲ್ಲ ಸೇಬು ಹಣ್ಣ. ರಾಧಿಕಾ ಪಂಡಿತ ಇದ್ದಂಗೆ ನೀನ, ರಾಧಿಕಾ ಪಂಡಿತ ಇದ್ದಂಗೆ ನೀನ, ನಿನ್ನ ನೋಡಿ ಹುಡುಗರು ಕಲಿತಾರೆ ಸುಣ್ಣ ಸುಣ್ಣ ಸುಣ್ಣ. ಏನು ಚಂದ ಕಾಣತೀಯ ಪೋರಿ, ನೀನು ರಾಜಕುಮಾರಿ. ಎಷ್ಟು ಚಂದ ಕಾಣತೀಯ ಪೋರಿ, ನೀನು ರಾಜಕುಮಾರಿ ನಾರಿ ನಾರಿ. ತುಂಬಿದ ಗಲ್ಲಕ್ಕೆ ಕೊಡುವೇನ ಬೆಲ್ಲ, ನಿನ್ನ ನೋಡಿ ಹುಡುಗರು ಸುರಿಸಾರೆಲ್ಲ. ತುಂಬಿದ ಗಲ್ಲಕ್ಕೆ ಕೊಡುವೇನ ಬೆಲ್ಲ, ನಿನ್ನ ನೋಡಿ ಹುಡುಗರು ಸುರಿಸಾರಲ್ಲ. ಕಣ್ಣ ಹೊಡಿಬ್ಯಾಡ ಹುಡುಗಿ ನಿಯಗರ, ಕಣ್ಣ ಹೊಡಿಬ್ಯಾಡ ಹುಡುಗಿ ನಿಯಗರ, ನಿನ್ನ ನೋಡಿ ಬರ್ತೀನಿ ಬೆಳ್ಳನ ಕೆನಲ ಕೆನಲ ಕೆನಲ. ಏನು ಚಂದ, ಎಷ್ಟು ಚಂದ, ಏನು ಚಂದ ಕಾಣತೀಯ ಪೋರಿ, ನೀನು ರಾಜಕುಮಾರಿ. ಎಷ್ಟು ಚಂದ ಕಾಣತೀಯ ಪೋರಿ, ನೀನು ರಾಜಕುಮಾರಿ.
ನೀನು ಏನು ಪೋಚ್ ಕೊಟ್ಕೊಂಡು ನಿಂತಿಯಪ್ಪ ಅಲ್ಲಿ, ನಿನಗೆ ಹೋಗುನ.